ಒಂದು. ಕರ್ಣನ ಜನನ. ಕುಂತಿಗೆ ಸೂರ್ಯದೇವನ ವರದಿಂದ ಕರ್ಣನ ಜನನವಾಯಿತು. ಸಮಾಜ ಭಯದಿಂದ ಕುಂತಿ ಮಗುವನ್ನು ನದಿಗೆ ಒಪ್ಪಿಸಿದಳು. ಅದೇ ಕರ್ಣನ ಜೀವನದ ಮೊದಲ ತ್ಯಾಗ. ಎರಡು. ಅಧಿರಥನ ದತ್ತು. ಸೂತನಾದ ಅಧಿರಥ ಮತ್ತು ರಾಧೆ ಕರ್ಣನನ್ನು ಸಾಕಿದರು. ಸೂತಪುತ್ರನಾಗಿದ್ದರೂ ಕರ್ಣನಲ್ಲಿ ರಾಜಕುಮಾರನ ಗುಣಗಳಿದ್ದವು. ಮೂರು. ಬಾಲ್ಯದ ಅಪಮಾನ. ಗುರುಕುಲದಲ್ಲಿ ಕರ್ಣನನ್ನು ಸೂತನ ಮಗನೆಂದು ಹಾಸ್ಯ ಮಾಡಿದರು. ಆದರೆ ಅವನು ಹಠ ಬಿಡದೆ ವಿದ್ಯಾಭ್ಯಾಸ ಮುಂದುವರೆಸಿದ. ನಾಲ್ಕು. ಪರಶುರಾಮನ ಶಿಷ್ಯ. ಕ್ಷತ್ರಿಯರಿಗೆ ಮಾತ್ರ ಬೋಧಿಸುವ ಪರಶುರಾಮನ ಬಳಿ ಕರ್ಣ ಬ್ರಾಹ್ಮಣನೆಂದು ಸುಳ್ಳು ಹೇಳಿ ವಿದ್ಯೆ ಕಲಿತ. ಐದು. ಶಾಪದ ಕಥೆ. ಗುರು ತಪ್ಪು ತಿಳಿದಾಗ ಪರಶುರಾಮನು ಕರ್ಣನಿಗೆ ಶಾಪ ನೀಡಿದ. ಅವನ ಮಹಾವಿದ್ಯೆಗಳು ಅಗತ್ಯ ಸಮಯದಲ್ಲಿ ಮರೆತು ಹೋಗುವಂತೆ ಶಪಿಸಿದರು. ಆರು. ದ್ರೌಪದಿ ಸ್ವಯಂವರ. ಸ್ವಯಂವರದಲ್ಲಿ ಕರ್ಣ ಅರ್ಹನಾಗಿದ್ದರೂ ಸೂತನ ಮಗನೆಂದು ತಿರಸ್ಕೃತನಾದ. ಇದು ಅವನ ಹೃದಯವನ್ನು ಆಳವಾಗಿ ನೋಯಿಸಿತು. ಏಳು. ದುರ್ಯೋಧನನ ಸ್ನೇಹ. ದುರ್ಯೋಧನನು ಕರ್ಣನಿಗೆ ಅಂಗರಾಜ್ಯ ನೀಡಿ ಗೌರವಿಸಿದ. ಅದೇ ಕ್ಷಣದಿಂದ ಕರ್ಣ ದುರ್ಯೋಧನನಿಗೆ ಜೀವಮಾನಪೂರ್ತಿ ನಿಷ್ಠನಾದ. ಕರ್ಣನ ದಾನಶೀಲತೆ. ಬೇಡಿದವರಿಗೆ ಎಂದಿಗೂ ನಿರಾಕರಿಸದವನು ಕರ್ಣ. ದಾನವೀರನೆಂದು ಲೋಕಪ್ರಸಿದ್ಧನಾದ. ಒಂಬತ್ತು. ಕವಚಕುಂಡಲ ದಾನ. ಇಂದ್ರನು ಬ್ರಾಹ್ಮಣವೇಷದಲ್ಲಿ ಬಂದು ಕರ್ಣನ ಕವಚಕುಂಡಲ ಬೇಡಿದ. ಜೀವಕ್ಕೆ ಅಪಾಯವಿದ್ದರೂ ಕರ್ಣ ದಾನ ಮಾಡಿದ. ಹತ್ತು. ಕುಂತಿಯ ಸತ್ಯವಾಣಿ. ಯುದ್ಧದ ಮುನ್ನ ಕುಂತಿ ಕರ್ಣನಿಗೆ ತಾಯಿ ಎಂದು ಹೇಳಿದಳು. ಆದರೆ ಕರ್ಣ ತನ್ನ ಕರ್ತವ್ಯವನ್ನು ಬದಲಿಸಲಿಲ್ಲ. ಹನ್ನೊಂದು. ಪಾಂಡವರ ಮೇಲಿನ ಪ್ರೀತಿ. ಶತ್ರುವಾಗಿದ್ದರೂ ಕರ್ಣ ಪಾಂಡವರನ್ನು ಹೃದಯದಲ್ಲಿ ಗೌರವಿಸುತ್ತಿದ್ದ. ಅರ್ಜುನನನ್ನು ಸಮಾನವಾಗಿ ಎದುರಿಸಲು ಬಯಸಿದ. ಹನ್ನೆರಡು. ಯುದ್ಧಭೂಮಿಯಲ್ಲಿ ಕರ್ಣ. ಕುರುಕ್ಷೇತ್ರದಲ್ಲಿ ಕರ್ಣ ಭೀಕರ ಯೋಧನಾಗಿದ್ದ. ಅವನ ಬಾಣಗಳಿಗೆ ಅನೇಕ ವೀರರು ಬಲಿಯಾದರು. ಹದಿಮೂರು. ರಥ ಸಿಲುಕಿದ ಕ್ಷಣ. ಅರ್ಜುನನೊಂದಿಗೆ ಯುದ್ಧದ ವೇಳೆ ಕರ್ಣನ ರಥ ಭೂಮಿಯಲ್ಲಿ ಸಿಲುಕಿತು. ಅದೇ ಅವನ ದುರ್ಭಾಗ್ಯದ ಕ್ಷಣ. ಹದಿನಾಲ್ಕು. ಧರ್ಮ ಮತ್ತು ಅಧರ್ಮ. ಕರ್ಣ ಧರ್ಮವನ್ನು ನೆನೆಸಿ ಯುದ್ಧ ನಿಲ್ಲಿಸಲು ಕೇಳಿದ. ಆದರೆ ಯುದ್ಧ ನಿಯಮಗಳನ್ನು ಪಾಲಿಸಲಿಲ್ಲ ಎಂಬ ಕಾರಣಕ್ಕೆ ಅವನು ಹತನಾದ. ಹದಿನೈದು. ವೀರಮರಣ. ಕರ್ಣ ಶೂರನಂತೆ ಯುದ್ಧಭೂಮಿಯಲ್ಲಿ ಪ್ರಾಣತ್ಯಜಿಸಿದ. ಅವನ ಮರಣದ ಬಳಿಕ ದೇವತೆಗಳು ಪುಷ್ಪವೃಷ್ಟಿ ಮಾಡಿದರು. ಹದಿನಾರು. ಸತ್ಯ ತಿಳಿದ ಕ್ಷಣ. ಕರ್ಣನ ಮರಣದ ನಂತರ ಪಾಂಡವರಿಗೆ ಅವನು ತಮ್ಮ ಸಹೋದರನೆಂದು ತಿಳಿಯಿತು. ಎಲ್ಲರೂ ಶೋಕಿಸಿದರು. ಹದಿನೇಳು. ಕುಂತಿಯ ಪಶ್ಚಾತ್ತಾಪ. ತನ್ನ ಮಗನನ್ನು ಕಳೆದುಕೊಂಡ ಕುಂತಿ ತೀವ್ರವಾಗಿ ಪಶ್ಚಾತ್ತಾಪಪಟ್ಟಳು. ಸತ್ಯದ ಬೆಲೆ ತುಂಬಾ ದುಬಾರಿ ಎಂದು ಅರಿತಳು. ಹದಿನೆಂಟು. ಕರ್ಣನ ಮಹತ್ವ.
ಜನ್ಮಕ್ಕಿಂತ ಗುಣವೇ ಮುಖ್ಯವೆಂದು ಕರ್ಣ ಸಾಬೀತುಪಡಿಸಿದ. ಅವನು ಮಾನವೀಯ ಮೌಲ್ಯಗಳ ಪ್ರತೀಕ. ಹತ್ತೊಂಬತ್ತು. ದಾನವೀರ ಕರ್ಣ. ಇಂದಿಗೂ ದಾನಕ್ಕೆ ಉದಾಹರಣೆ ಎಂದರೆ ಕರ್ಣನ ಹೆಸರೇ ಮೊದಲು ಬರುತ್ತದೆ. ಇಪ್ಪತ್ತು. ಕರ್ಣನ ಸಂದೇಶ. ಜೀವನದಲ್ಲಿ ಅಪಮಾನ, ದುಃಖ ಇದ್ದರೂ ಧೈರ್ಯ ಮತ್ತು ದಾನದಿಂದ ಮನುಷ್ಯ ಮಹಾನ್ ಆಗಬಹುದು ಎಂಬುದನ್ನು ಕರ್ಣನ ಕಥೆ ಹೇಳುತ್ತದೆ.